ಹಾಯ್, ಏನು ಇವತ್ತು ನಮ್ಮ ಬೋಟ್ ಮೇಲೆ ಮೀನದ್ದು ಕಟಿಂಗ್ ಮಾಡಬೇಕು. ಆ ಮೀನು ನೋಡಬೇಕು ಇವಾಗ ನೀವು. ಆ ಮೀನು ಮಡಾಸಿ ಮೀನು ಅಂತೇಳಿ ಅದು ನೀವು ನೋಡಿರ್ಬೋದು. ಆದ್ರೆ ಇವಾಗ ಕಟ್ ಮಾಡಬೇಕು. ನಮ್ಮ ಕುಕ್ಕರ್ ಬಂದು ಕಟ್ ಮಾಡ್ತಾರೆ. ಆ ಮೀನು ನೋಡುವ, ನಿಮಗೆ ತೋರಿಸ್ತೀನಿ ಇವಾಗ. ನೋಡಿ, ಇದು ಮಡಾಸಿ ಮೀನು. ಇವಾಗ ಇದನ್ನು ಕಟ್ ಮಾಡಬೇಕಂತ ನಮ್ಮ ಭಟ್ಟರು ರೆಡಿ ಮಾಡ್ತಾ ಇದ್ದಾರೆ. ಅವ್ರು ಆ ಕಡೆ ಇದ್ದಾರೆ, ಇವಾಗ ಬರ್ತಾರೆ ಮೀನು ಕಟಿಂಗಿಗೆ. ಸೊ ಯಾವ ಥರ ಕಟಿಂಗ್ ಮಾಡ್ತೀನಂತ ನೀವೇ ನೋಡಬೇಕು. ನೋಡಿ, ಮೊಡಾಸಿ ಮೀನು ನೀವು ನೋಡಿರ್ಲಿಕ್ಕಿಲ್ಲ, ಕೆಲವರು ನೋಡಿರ್ಬೋದು, ಕೆಲವರು ನೋಡಿಲ್ಲ. ಇವಾಗ ಸಾಯಂಕಾಲ ಊಟಕ್ಕೆ ನಮಗೆ ಬೇಕಲ್ವ, ಇವಾಗ ನಮ್ಮ ಕುಕ್ಕರ್ ರೆಡಿ ಮಾಡ್ತಾರೆ, ನೋಡುವ. ನಮ್ಮ ಕುಕ್ಕರ್ ಇವಾಗ ಮೀನು ಕಟಿಂಗ್ ಮಾಡಲಿಕ್ಕೆ ರೆಡಿ ಆಗ್ತಿದ್ದಾರೆ. ಮಚ್ಚೆಲ್ಲ ಒಳ್ಳೊಳ್ಳೆ ತಗೊಂಡಿದ್ದಾರೆ ಕಟ್ ಮಾಡಲಿಕ್ಕೆ. ನೋಡ್ಬೋದು, ಮೀನು ಇದು ತಿನ್ನಲಿಕ್ಕೆ ಒಳ್ಳೆ ಟೇಸ್ಟು. ಮತ್ತು ಮಗ್ಗ.
ಈಗ ತಾತ ಮಡಸೆಯನ್ನು ಕಟ್ ಮಾಡ್ತಾ ಇದ್ದಾರೆ. ಮೇಲು ಮೀನು ಅಂತೀವಿ, ಮಡಸೆ ಅಂತೀವಿ, ಎರಡೆರಡು ಹೆಸರಿದೆ ಇದಕ್ಕೆ. ಕಟಿಂಗ್ ಮಾಡ್ಲಿಕ್ಕೆ ಒಳ್ಳೆ ಸಲೀಸಾಗುತ್ತೆ, ತೊಂದರೆ ಇಲ್ಲ, ಆರಾಮಾಗಿ ಕಟ್ ಮಾಡ್ಬೋದು. ಕಟಿಂಗ್ ಮಾಡ್ಲಿಕ್ಕೆ ಈಜಿ ಈ ಮೀನು, ತಿನ್ನಲಿಕ್ಕೂ ಈಜಿ, ಕಟಿಂಗ್ ಮಾಡಲಿಕ್ಕೂ ಈಜಿ. ನೋಡಿ ಎಷ್ಟು ಸ್ಮೂತಾಗಿ ಚರ್ಮವನ್ನು ಬೇಗ ಬರುತ್ತೆ ಅದು. ಇದು ಜಾಸ್ತಿ ಒಣಗಿಸ್ಬಾರ್ದು, ಹಾಗಿದ್ರೆ ಈ ಕಟ್ ಮಾಡುವ ಒಂದು 10 ನಿಮಿಷ ಮೊದಲೇ ನೀರು ಹಾಕಿಡಬೇಕು. ನೀರು ಹಾಕಿಟ್ಬಿಟ್ಟು ಹಾಗೆ ಕಟ್ ಮಾಡಬೇಕು. ಕಟ್ ಮಾಡಲಿಕ್ಕೆ ಒಳ್ಳೆ ಸ್ಮೂತ್ ಆಗುತ್ತೆ, ಚೆನ್ನಾಗಿರುತ್ತೆ. ಕಟ್ ಮಾಡಲಿಕ್ಕೆ ಒಳ್ಳೆ ಫಾಸ್ಟ್ ಆಗುತ್ತೆ. ಚಾಕು ಕೂಡ ಹಾಗೆ ಇರಬೇಕು, ಒಳ್ಳೆ ಇರಬೇಕು. ಚಾಕು ಒಳ್ಳೆ ಇದ್ದರೆ ಕಟ್ ಮಾಡ್ಲಿಕ್ಕೆ ಒಳ್ಳೆ ಆಗುತ್ತೆ. ಅವ್ರು ಯಾವ ರೀತಿ ಕಟ್ ಮಾಡ್ತಾಯಿದ್ರು ನೋಡ್ಬೋದು ನೀವು. ನಮ್ಮ ಜನ ಮೀನುಗಾರರಿಗೆಲ್ಲ ಮೀನೆಲ್ಲ ಕಟ್ ಮಾಡ್ಲಿಕ್ಕೆ ಈಸಿ, ಯಾವುದು ಕಷ್ಟನೂ ಆಗಲ್ಲ. ರಪ್ಪ ರಪ್ಪ ಕಟ್ ಮಾಡಿ ಬಿಸಾಕ್ಬಿಡ್ತಾರೆ. ಅವ್ರು ಎಷ್ಟು ಚೆನ್ನಾಗಿ ಕಟ್ ಮಾಡ್ತಿದ್ದಾರೆ ನೀವು ನೋಡ್ತಾ ಇರ್ಬೋದು. ಎಲ್ಲ ಮಾಂಸ ತಲೆ ಮಂಡೆ ಗಿಂಡೆ ಎಲ್ಲ ಬೇರೆ ಮಾಡಿದ್ದಾರೆ. ಆ ಕಡೆ ನಮ್ಮ ಅಣ್ಣವರು ಮೀನಿನ ಫೋಟೋ ಹೊಡಿತಿದ್ದಾರೆ. ಅವರು ಒಂದು ಫೋಟೋ ತೆಗಿತಾ ಇದ್ದಾರೆ ಆ ಮೀನನ್ನು ಅಲ್ಲಿಟ್ಕೊಂಡು ನೋಡ್ಬೋದು. ಮೀನು ಫೋಟೋವನ್ನು ತೆಗಿತಾ ಇದ್ದಾರೆ. ಸಾಯಂಕಾಲ ಟೈಮು, ವಾತಾವರಣ ಸೂಪರ್ ಆಗಿದೆ. ನೋಡಿ ಅವ್ರು ಸುಲಿತಾ ಇದ್ದಾರೆ. ನೋಡಿ ಎಷ್ಟು ಸ್ಪೀಡಾಗಿ ಸುಲಿಬೋದು, ಎಷ್ಟು ಚೆನ್ನಾಗಿರುತ್ತೆ ಸುಲಿಲಿಕ್ಕೆ, ಈಸಿ ಕೆಲಸ, ಸ್ಮೂತ್ ಆಗಿದೆ ಮೀನು. ಒಳ್ಳೆ ಯಾವ ಥರ ಬೇಕಾದ್ರೂ ಕಟ್ ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ ಕಟ್ ಮಾಡಲಿಕ್ಕೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಮೀನನ್ನು. ಸಿಗೋದು ತುಂಬ ಕಷ್ಟ. ಎಲ್ಲರೂ ಸಿಕ್ಕಿದ್ರೆ 2 ಪೀಸು 3 ಪೀಸು ಅಷ್ಟೇ ನಮಗೆ. ಅದು ನಾವು ತಿಂದುಬಿಡ್ತೀವಿ. ಅದು ದೊಡ್ಡ ದೊಡ್ಡದೆಲ್ಲ ಕಟ್ ಮಾಡೋಕ್ಕೆ ಹೋಗಲ್ಲ, ಈ ಸೈಜಲ್ಲೇ ಕಟ್ ಮಾಡ್ತೀವಿ, ಚೆನ್ನಾಗಿರುತ್ತೆ. ಅದೇ ಆವಾಗ ಹೇಳಿದ್ನಲ್ಲ, ಚಿಲ್ಲಿ ಮಾಡಬೇಕಿತ್ತು, ಇನ್ನೂ ಟೇಸ್ಟಾಗಿರುತ್ತೆ. ಚಿಲ್ಲಿ ಮಾಡಿಬಿಟ್ಟು ಬಿರಿಯಾನಿ ಥರ ಬಿರಿಯಾನಿ ರೈಸ್ ಮಾಡಬೇಕು, ಇನ್ನೂ ಸೂಪರಾಗಿರುತ್ತೆ. ಯಾವ ಆ್ಯಂಗಲ್ ಬೇಕಾದ್ರೆ ಕಟ್ ಮಾಡಿ ತೋರಿಸ್ತಾರೆ ಅವರು, ಯಾವ ಥರ ಬೇಕೋ ಕಟಿಂಗ್, ನಮಗೆ ಪೀಸ್ ಯಾವ ಥರ ಬೇಕಂತ ಕೂಡ ನಾವು ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕ ಪೀಸ್ ಕೂಡ ಮಾಡ್ಬೋದು. ಇದಕ್ಕೆ ಮಸಾಲೆ ಸ್ವಲ್ಪ ಖಾರ ಇರಬೇಕು, ತುಂಬ ಟೇಸ್ಟಾಗಿರುತ್ತೆ. ಮಸಾಲೆ ಖಾರ ಇದ್ದಷ್ಟು ಒಳ್ಳೆಯದು. ಈರುಳ್ಳಿ, ಟೊಮೆಟೊ, ಹಸಿಮೆಣಸು ಎಲ್ಲ ಹಾಕಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಬೇಕು, ಒಳ್ಳೆ ಇರುತ್ತೆ. ನೋಡಿ ಕಟ್ ಮಾಡೋದೆಲ್ಲ ಕೈಯಲ್ಲೇ ಕಟ್ ಕಟ್ ಅಂತ ಹೊಡಿತಾ ಇದ್ದಾರೆ ಅವರು.
ಇದನ್ನು ತಿನ್ನಲಿಕ್ಕೂ ಟೇಸ್ಟ್ ಇರುತ್ತೆ, ಹಾಗೆ ಮಧ್ಯದಲ್ಲಿ ಮುಳ್ಳು ಕೂಡ ಮೃದುವಾಗಿರುತ್ತೆ. ಅಲ್ಲೆಲ್ಲ ಆರಾಮ್ ಜಗಿಬೋದು, ಕಚ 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 ಅಂತ ತಿನ್ಬೋದು. ಎಲ್ಲಿ ಒಂದು ಮಾತಲ್ಲಿ ಹೇಳ್ಬೇಕು ಅಂತೇಳಿ ತಿನ್ಲಿಕ್ಕೆ ಮಾತ್ರ ಸೂಪರು, ಸ್ಮೂತಾಗಿರುತ್ತೆ. ಕೇಕ್ ತಿನ್ನಂಗಾಗುತ್ತೆ ನೋಡಿ ಅದು. ನೋಡಿ ಒಂದು ಮೀನು ಎಷ್ಟು ಬೇಗ ಕಟಿಂಗ್ ಮಾಡಾಕ್ರವ್ರು ಅಂತೇಳಿ. ಇವಾಗ ಮಂಡೆ ಕಟ್ ಮಾಡಲಿಕ್ಕೆ ಅದು ಕೂಡ ಇನ್ನೊಂದು ಕತ್ತಿಯನ್ನು ಬಳಸ್ತಾ ಇದ್ದಾರೆ ಅವರು. ಎರಡೆರಡು ಐಟಮ್ ಇದೆ, ಒಟ್ಟು 3 ಚೂರಿಯನ್ನು ಇಟ್ಕೊಂಡಿದ್ದಾರೆ ಕಟ್ ಮಾಡಲಿಕ್ಕೆ. ಸ್ಮೂತಾಗಿ ಕಟ್ ಮಾಡ್ತಾರೆ, ಈಸಿಯಾಗಿ ಮಾಡ್ಬೋದು. ಮೀನು ಕಟ್ ಮಾಡೋದು ಮಾತ್ರ ಈಸಿ ಮೆಥಡ್, ಯಾವ ಥರ ಬೇಕಾದ್ರೂ ನೋಡ್ಬೋದು. ಈ ಚಾನಲ್ ಇಷ್ಟ ಆದರೆ ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು, ಕಾಮೆಂಟ್ ಮಾಡಿ ಯಾವ ಮೀನು ಅಂತೇಳಿ ನಿಮ್ಗೆ ಹೇಳಿದ್ದೀನಿ. ಇದಕ್ಕೆ ಇನ್ನೂ ಎರಡು ಹೆಸರಿದೆ, ಒಂದು ಎರಡು ಐಟಮ್ ಹೆಸರಿದೆ ಇದಕ್ಕೆ. ಹೌದಾ, ಇದು ಮುಳ್ಳು ಸ್ವಲ್ಪ ಸ್ಮೂತ್, ಜಸ್ಟ್ ಇದು ಗಟ್ಟಿ ಇಲ್ಲ. ನಮ್ಮ ಮೀನುಗಾರರಿಗೆಲ್ಲ ಯಾವ ಲೆಕ್ಕ ಇಲ್ಲ, ಮೀನು ಕಟ್ ಮಾಡೋದು ಮಾತ್ರ ಬೇಗ ಬೇಗ ಕಟ್ ಮಾಡಿ ಬಿಸಾಡ್ಬಿಡ್ತಾರೆ. ಆದರೆ ಇವರು ನಮ್ಮ ಕುಕ್ಕರ್ ಮ್ಯಾನ್ ಭರತ್ ಅಣ್ಣ ಅವರು ಇದ್ದಾರಲ್ಲ, ಮೀನು ಕಟ್ ಮಾಡಲಿಕ್ಕೆ ಕುಕ್ಕಿಂಗ್ ಮಾಡಲಿಕ್ಕೆಲ್ಲ ತುಂಬ ಸ್ಪೀಡ್ ಇದ್ದಾರೆ. ನಿನ್ನೆ ಸಿಗಡಿ ಬಿರಿಯಾನಿ ಮಾಡಿದರು, ಆ ವಿಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆ ಕೇಳಿದರೆ ನಮಗೆ ಒಂದೊಂದು ಟೈಮಲ್ಲಿ ತುಂಬ ಕೆಲಸ ಇರುತ್ತೆ, ವಿಡಿಯೋ ಮಾಡೋಕ್ಕಾಗಲ್ಲ. ಫ್ರೀ ಇದ್ದಾವಾಗ ನಾವು ಈ ವಿಡಿಯೋ ಮಾಡ್ತೀವಿ. ಇವಾಗ ಸಾಯಂಕಾಲ ಟೈಮಲ್ಲಿ ಸ್ವಲ್ಪ ಫ್ರೀ ಇದ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ಮಾಡ್ತಾಯಿದ್ದೇನೆ. ವಾಯ್ಸು ಕೂಡ ಕ್ಲಿಯರಾಗಿ ಕೇಳಲ್ಲ, ಯಾಕೆ ಕೇಳಿದ್ರೆ ಇಂಜಿನ್ ಸೌಂಡಿಗೆ ವಾಯ್ಸು ಫುಲ್ ಕ್ಲಿಯರಾಗಿ ಬರಲ್ಲ, ಸ್ವಲ್ಪ ಇಂಜಿನ್ ಸೌಂಡೇ ಜಾಸ್ತಿ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ನಾವು ವಿಡಿಯೋ ತೋರಿಸ್ತೀವಿ, ಸ್ವಲ್ಪ ವಾಯ್ಸು ನಿಮಗೆ ಸರಿಯಾಗಿ ಕೇಳಿಸಿರ್ಲೇಬಹುದು, ಕೇಳಿಸುತ್ತೆ. ಒಂದೊಂದು ಟೈಮಲ್ಲಿ ಕೇಳಿಸಲ್ಲ, ಸೌಂಡ್ ಜಾಸ್ತಿ ಇರುತ್ತೆ. ನಾವು ಅಷ್ಟು ಜೋರಾಗಿ ಮಾತಾಡಿದ್ರು ಕೂಡ ಇಂಜಿನ್ ಸೌಂಡ್ ಬರುತ್ತೆ ಒಂದೊಂದು ಟೈಮಲ್ಲಿ, ಏನು ಮಾಡೋಕ್ಕಾಗಲ್ಲ. ಫ್ರೀ ಇರಲ್ಲವ ನಾವು, ಎನಿ ಟೈಮು ಬಲೆ ಹಾಕಿ ಮೀನು ಹಿಡಿತಾ ಇರೋದು. ನೋಡಿ ಇವಾಗ ಬಲೆ ಹಾಕಿದ್ದೀವಿ ನಾವು, ಸಾಯಂಕಾಲ 7 ಗಂಟೆಗೆ ಬಲೆಯನ್ನು ಮೇಲೆ ತೆಗಿತೀವಿ. ಅದ್ರಾಗ ಮತ್ತೆ ಮೀನು ಬೀಳುತ್ತೆ, ಮತ್ತೆ ಮೀನು ಸಪ್ರೇಟ್ ಸಪ್ರೇಟಾಗಿ ಮಾಡಬೇಕು. ಇದೇ ಕೆಲಸ ಇರುತ್ತೆ ನಮಗೆ. ಮೀನು ಐಸಿಂಗ್ ಮಾಡಬೇಕು, ಇದೇ ಕೆಲಸ. 7 ಗಂಟೆಗೆ ಹಿಡಿದ್ರೆ ನೈಟ್ 10 ಗಂಟೆ ಆಗುತ್ತೆ. ಊಟ ಮಾಡಿ ಮರಲಿಕ್ಕೆ ಹೆಂಗಂತ ಹೇಳಿದ್ರು 12:30 1 ಗಂಟೆ ಆಗುತ್ತೆ ನಮಗೆ. ಕೆಲಸ ಒಂದೊಂದು ಟೈಮಲ್ಲಿ ಹೆವಿ ಇರುತ್ತೆ, ಒಂದೊಂದು ಟೈಮಲ್ಲಿ ಫ್ರೀ ಇರ್ತೀವಿ. ಫ್ರೀ ಇದ್ದಾವಾಗೆಲ್ಲ ವಿಡಿಯೋ ಮಾಡ್ಕೊತೀವಿ ಇಷ್ಟೇ. ಇವಾಗ ಅವರು ಮಂಡೆಯನ್ನು ಕಟ್ ಮಾಡ್ತಾಯಿದ್ದಾರೆ. ಮಂಡೆ ಕಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಗಟ್ಟಿ ಇರುತ್ತೆ ಮುಂದ್ಗಡೆ ಮಾತ್ರ, ಜಾಸ್ತಿ ಇಲ್ಲ. ಈಸಿಯಾಗಿ ಕಟ್ ಮಾಡ್ಬೋದು, ಏನು ತೊಂದರೆ ಆಗಲ್ಲ. ಸ್ವಲ್ಪ ಅದಕ್ಕೆ ಇದನ್ನೆಲ್ಲ ಜಪ್ಪಬೇಕು ಹಾಕಿ. ಅಡಿಯಲ್ಲಿ ಒಂದು ಪ್ಲೈವುಡ್ ಹಲಗೆಯನ್ನು ಇಟ್ಕೊಂಡಿದ್ದಾರೆ, ಅದನ್ನು ಹಾಕಿ ಕೊಡ್ತಾ ಇದ್ದಾರೆ. ಸ್ವಲ್ಪ ಇಸ್ಕೊಳ್ಬೇಕು. ಏನು ಕಟ್ ಮಾಡ್ಲಿಕ್ಕೆ ಮಾತ್ರ ನಮ್ಮ ಭರತಣ್ಣ ಸೂಪರ್, ಯಾವ ರೀತಿ ಬೇಕಾದ್ರೂ ಕಟ್ ಮಾಡಿ ತೋರಿಸ್ತಾರೆ ಅವರು. ಅವರು ಪಾಡಿಗೆ ಅವ್ರು ಮೀನು ಕಟ್ ಮಾಡ್ತಿರ್ತಾರೆ, ನಾವು ವಿಡಿಯೋ ಮಾಡ್ತಾ ಇರೋದು ಇಷ್ಟೇ.
ನೋಡ್ತಾ ಹೋಗ್ಬೋದು ನೀವು. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ವಿಡಿಯೋ ನೋಡೋದಾದರೆ ಮೊದಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡೋದಾದರೆ ಫಾಲೋ ಮಾಡಬೇಕು, ಒಂದು ಲೈಕ್ ಮಾಡಬೇಕು, ಒಂದು ಶೇರ್ ಮಾಡಬೇಕಂತ ಹೇಳ್ತಾ ಈ ವಿಡಿಯೋ ನೋಡ್ತಾ ಹೋಗಿ. ಆಯಿತು, ಮೀನು ಕಟಿಂಗ್ ಆದಾಗೆ ಇನ್ನೊಂದು ಪೀಸ್ ಇದೆ, ಇದು ಕೂಡ ಮಾಡ್ತಾರೆ, ಅದೇ ರೀತಿ ಮಾಡ್ತಾರೆ. ಓಕೆನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅವ್ರು ಕಟ್ ಮಾಡ್ತಾ ಇದ್ದಾರೆ, ನಮಗೆ ಇವಾಗ ಕೆಲಸ ಇದೆ. ಓಕೆ, ಬಾಯ್, ಟಾಟಾ.